ಎಲ್ಲರಿಗೂ ಗೌರವದ ಶರಣು ಶರಣಾರ್ಥಿಗಳು. siddaramaiah ನಾಡು ಕಂಡ ಅಪರೂಪದ ಮುತ್ಸದ್ದಿ ವೈಚಾರಿಕ ರಾಜಕಾರಣಿ, ಇದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಅವರನ್ನು ವಿವಾದದಲ್ಲಿ ಸಿಲುಕಿಸಬೇಕು, ಹೇಗಾದರೂ ಮಾಡಿ ಅವರನ್ನು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನುವಂಥ ಇರಾದೆ ಅವರ ಪಕ್ಷದಲ್ಲೂ ಇದೆ, ಬೇರೆ ಪಕ್ಷದಲ್ಲೂ ಕೂಡ. ಅದಕ್ಕಾಗಿ ಜಾತಕ ಪಕ್ಷಿಯಂತೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದಕ್ಕೆ ಏನು ಬೇಕೋ ಆ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ವಿರೋಧ ಪಕ್ಷಗಳು ಮಾಡಿಕೊಂಡಾಗಿದೆ. ಯಾಕೆ siddaramaiahನ ಮೇಲೆ ಅವರಿಗೆ ಅಷ್ಟು ಕೆಂಗಣ್ಣು ಅಥವಾ ಕೆಟ್ಟ ಕಣ್ಣು ಅಂದರೆ, siddaramaiah ನಿಷ್ಠುರವಾದಿ, ನ್ಯಾಯ ನಿಷ್ಠುರ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ಯಾರಿಗೂ ಹೆದರಲಾರ ಎನ್ನುವ ರೀತಿಯೊಳಗಡೆ siddaramaiahನವರ ಹಾವ ಭಾವ ವಿಚಾರ ಚಿಂತನೆಗಳು ಇರ್ತವೆ. ಹೇಳಿ ಕೇಳಿ ಮೊದಲೇ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಗರಡಿಯಲ್ಲಿ ಬೆಳೆದಂಥ siddaramaiahನವರಿಗೆ ಸಹಜವಾಗಿ ಸ್ಪಷ್ಟವಾದ ಮಾತು, ಚಿಂತನೆ, ವಿಚಾರಗಳು ಇದ್ದೇ ಇವೆ. ಹಾಗಾಗಿ ಅವರು ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬೇರೆಯವರಿಗೆ ಏನು ಕೆಟ್ಟದ್ದು ಮಾಡೋ ಅಗತ್ಯ ಇಲ್ಲ, ನೀವು ಸತ್ಯವನ್ನು ಹೇಳ್ತಾ ಹೋಗ್ರಿ, ನಿಮ್ಮ ಸುತ್ತಮುತ್ತ ವೈರಿಗಳು ಸೃಷ್ಟಿ ಆಗ್ತಾರೆ ಅಂತ ಅನ್ನೋ ಒಂದು ಮಾತಿದೆ. ಈ ಮಾತಿಗೆ ಮೊದಲ ಉದಾಹರಣೆಯೇ siddaramaiahನವರು. ಮೂಡ ಹಗರಣ ಹಗರಣ ಅಂತ ಭಾಳ ಜನ ಕರಿತಾ ಇದ್ದಾರೆ. ಅದೊಂದು ಪ್ರಕರಣ. ಆ ಪ್ರಕರಣವನ್ನ ಮಾಧ್ಯಮಗಳು ತುಂಬ ಚೆನ್ನಾಗಿ ಯಾವ್ಯಾವ ಪಕ್ಷಗಳ ಹಿಕ್ಮತ್ತು ಏನಿದೆ ಅಂತ ಅನ್ನೋದನ್ನ ಬಿಚ್ಚಿಡಬೇಕಾಗಿತ್ತು. ವಿಷಾದದ ಸಂಗತಿ ಅಂದ್ರೆ, ಬಹುತೇಕ ಪತ್ರಕರ್ತರು ರಾಜಕಾರಣಿಯ ಒಂದು ಪಕ್ಷದ ಒಂದು ಗುಂಪನ್ನ ಓಲೈಸ್ತಾ ನಡೆದಿದ್ದಾರೆ. ಇದು ದುರಂತ ಅನ್ನೋದೇ ವಿಧಿ ಇಲ್ಲ. ನ್ಯಾಯಾಂಗ, ಕಾರ್ಯಾಂಗ ಹೇಗೋ ಹಾಗೆ ಪತ್ರಕರ್ತರ ಒಂದು ಅಂಗ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅಂತ ಹೇಳ್ತಾರೆ. ಆದರೆ ನ್ಯಾಯಾಂಗ ಸ್ವಲ್ಪ ಚುರುಕಿದೆ, ಆದರೆ ಪತ್ರಿಕೆ ಅಂಗ ಅದಕ್ಕೆ ಲಕ್ಕು ಒಡಿಸಿಕೊಂಡು ಬಿಟ್ಟಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯ ಅಥವಾ ರಂಜಿತವಾದಂತಹ ಮಾತಾಗಲಾರದು. ಅವುಗಳ ಗುರಿ ಮತ್ತು ಅಜೆಂಡಾ ಅತ್ಯಂತ ಸ್ಪಷ್ಟವಾಗಿವೆ. ಹೇಗಾದರೂ ಸಹಿ ಇಲ್ಲಿ ಮತ್ತೆ ಬಲಪಂಥದ ವಾದ ಬೆಳಿಬೇಕು. ಬಲಪಂಥದ ವಾದ ಬೆಳೆಯುವ ಮೂಲಕ ಜನಸಾಮಾನ್ಯರನ್ನು ಯಾಮಾರಿಸಿ ಆ ಮೂಲಕ ಮತ್ತೆ ಮತ್ತೆ ವಂಚನೆಯ ದಾಳ ಹಾಕ್ಬೋದು ಅನ್ನುವಂಥ ಸಲೀಸಾದ ಮಾರ್ಗವನ್ನು ಕಂಡುಕೊಂಡಂಥ ಮಾಧ್ಯಮಗಳು ದಿನದ 24 ಗಂಟೆಯೂ ಕೂಡ ಬಲಪರವಾದ ಚಿಂತನೆಯನ್ನ ಅಲ್ಲಿ ಬಿತ್ತಾನೆ ಇದೆ. ನಾನು ಎಡನೂ ಅಲ್ಲ, ಬಲನೂ ಅಲ್ಲ, ಹಂಗಂತ ನಡುವೆ ಕೂಡ ನಾನಲ್ಲ. ಒಂದು ಮಾತನ್ನು ನಾನಿಲ್ಲಿ ಸ್ಪಷ್ಟವಾಗಿ ಹೇಳ ಬಯಸ್ತೇನೆ. ಬಸವಣ್ಣನ ಪಂಥದವನು ನಾನು, ಬಸವ ಮಾರ್ಗೀಯ ನಾನು. ಹಾಗಾಗಿ ಈ ಕಾಂಗ್ರೆಸ್ ಪಕ್ಷದ ಮತ್ತು BJP ಪಕ್ಷ ಎರಡೂ ನನಗೆ ಭಿನ್ನ ಭಿನ್ನವಾಗಿ ಕಾಣ್ತಾ ಇಲ್ಲ ಅಂದ್ರೂ ಕೂಡ ಕಾಂಗ್ರೆಸ್ ಪಕ್ಷದವರು ಮುಕ್ಕಿ ತಿನ್ನಬಹುದು, ಅದನ್ನ ತಮ್ಮ ಮಕ್ಕಳಿಗೂ ಕೂಡ ಉಳಿಸುವಂತೆ ನೋಡಿಕೊಳ್ಬಹುದು. ಆದರೆ BJP ಇದಕ್ಕಿಂತ ತುಂಬ ಅಪಾಯಕಾರಿಯಾದ್ದು. ಅದು ತಿಂತದೆ, ತಿಂದ ಸಂಗತಿ ಯಾರಿಗೂ ಗೊತ್ತಾಗೋದಿಲ್ಲ. ಬರೀ ಹಣವನ್ನಷ್ಟೇ ತಿಂದಿದ್ರೆ ನಮಗೇನು ಹೆಚ್ಚಿನ ಅಪಾಯ ಇರಲಿಲ್ಲ. ಆದರೆ ಆ ಪಕ್ಷ ಜನಸಾಮಾನ್ಯನ ಮಿದುಳನ್ನೇ ತಿಂದು ಹಾಕ್ತದೆ. ಯಾವ ವ್ಯಕ್ತಿಯಲ್ಲಿ ಚಿಂತನೆಗಳಿಲ್ವೋ, ಯಾವ ವ್ಯಕ್ತಿಯಲ್ಲಿ ವಿಚಾರ ಮಾಡೋ ಶಕ್ತಿ ಇಲ್ವೋ, ಆತನಲ್ಲಿ ಮಿದುಳೇ ಇಲ್ವೋ, ಆ ಮಿದುಳನ್ನೇ ತಿಂದು ಹಾಕಿದ್ರೆ ಹೇಗಾಗ್ಬೇಡ ಪರಿಸ್ಥಿತಿ. ಅಂಥ ಪರಿಸ್ಥಿತಿಗೆ ಆ ಪಕ್ಷ ಅಣಿಯಾಗಿ ಸಜ್ಜಾಗಿ ನಿಂತಿದೆ. ಹಾಗಾಗಿ ಎಲ್ಲ ಕಡೆ ಅದು ಭವ್ಯವಾದ ದಿವ್ಯವಾದ ಮೂರ್ತಿಗಳನ್ನ ನಿಲ್ಲಿಸ್ತಾ ಇದೆ. ವಲ್ಲಭಾಯಿ ಪಟೇಲ್ ಅವರ ಮೇಲೆ ಅವರಿಗೆ ಪ್ರೀತಿ ಇಲ್ಲ. ವಲ್ಲಭಾಯಿ ಪಟೇಲ್ ಅವರು ಒಂದು ಸಂದರ್ಭದಲ್ಲಿ ಅವರ ಸಿದ್ಧಾಂತಗಳನ್ನು ವಿರೋಧಿಸಿದವರು. ಅವರ ಮೂರ್ತಿಯನ್ನು ಏಕೆ ನಿಲ್ಲಿಸ್ತಾರಂದ್ರೆ, ಸಿದ್ಧಾಂತಗಳು ಅವರು ವಿರೋಧಿಸಿದ್ರು ಅಂತ ಅನ್ನೋದು ಅವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಅವರ ಬೃಹತ್ತಾದ ಮೂರ್ತಿಯನ್ನು ನಿಲ್ಲಿಸ್ತಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ ಎಲ್ಲ ಕಡೆ ಡಾಕ್ಟರ್ BR Ambedkar ಅವರ ಮೂರ್ತಿಯನ್ನ ಅವರು ನಿಲ್ಲಿಸಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಅವರೇ ಉದ್ಘಾಟನೆ ಮಾಡ್ತಾರೆ, ಅವರೇ ನಮಸ್ಕಾರ ಮಾಡ್ತಾರೆ, ಅವರೇ ತೀರ್ಥ ಕೊಡ್ತಾರೆ, ಅವರೇ ನಿಮಗೆ ಕಾಣಿಕೆ ಅರ್ಪಿಸುವಂತೆ ಮನವೊಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ನಮಗೆ ಡಾಕ್ಟರ್ BR Ambedkar ಅವರು ದೇವರಾಗೋದು ಅಗತ್ಯ ಇಲ್ಲ, ದೇವರಾಗಬೇಕಾಗಿಲ್ಲ. ಅವರು ನಮ್ಮ ಬದುಕಿಗೆ ತೋರಿಸುವ ಮಾರ್ಗದರ್ಶಿ ಆಗಬೇಕು, ಕನ್ನಡಿ ಆಗಬೇಕು, ಕೈಗನ್ನಡಿ ಆಗಬೇಕು. ಈ ವಿಚಾರಧಾರೆಯನ್ನ ಅವರು ಎಂದೂ ಹೇಳಿಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಇತ್ತೀಚೆಗೆ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ siddaramaiahನವರು ಘೋಷಣೆ ಮಾಡಿದ್ರು, ಅವರ ಜಂಗಾಬಲವೇ ಉಡಿಗೋಯಿತು. ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿಬಿಟ್ರೆ ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿ ಇತ್ಯಾದಿ ನಂಬಿಕೆಗಳ ಮೇಲೆ, ಮೌಢ್ಯಗಳ ಮೇಲೆ ಜನರ ತಲೆಗೆ ಮಸಿಯನ್ನು ಬೆಳೆದು, ಜನರ ತಲೆಗೆ ತುಪ್ಪವನ್ನು ಸುರುವಿ ಆ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕಂತ ಹೊರಟಿದ್ದ ಈ ಕಮಂಗಿಗಳಿಗೆ ನಿಜಕ್ಕೂ ಒಂಥರ ಬುಡುಕು ನೀರು ಬಂದಂಗೆ ಆಗಿದೆ. ಹಾಗಾಗಿ ಅವರು ಒಂದೇ ಸಮನೆ ಪತ್ರ ಬಿಡ್ತೇವೆ.
ಆಗದೇ ಇರುವಂಥ, ಹಣ ವರ್ಗಾವಣೆ ಆಗದಿರುವಂಥ ಒಂದು ವಿಚಾರವನ್ನು ಎತ್ತಿಕೊಂಡು ನೆಲಮುಗುಲು ಒಂದಾಗುವಂತೆ ಒದ್ದಾಡ್ತೇವೆ. ಇದಕ್ಕೆ ಬಸವಣ್ಣವರ ಒಂದು ವಚನದಲ್ಲಿ ಒಂದು ಮಾತು ಬರ್ತದೆ, ಇಟ್ಟೆಯ ಹಣ್ಣು ನರಿ ತಿಂದು ಸೃಷ್ಟಿಯೇ ತಿರುಗುತ್ತೆಂಬಂತೆ ಮಟ್ಟೆ ನಿಟ್ಟರ ದ್ವಿಜರ ಮಾತದೇಕೆ, ಹಗಲು ಗಾಣದ ಗೂಬೆ ಇರುಳಾಯಿತೆಂದರೆ ಇರುಳಾಗಿದೆ ಇರುಳಪ್ಪುದೇ ಮರುಳೆ ಅಂತ ಅವತ್ತು ಹೇಳಿದ್ದಾರೆ. ಹಾಗಾಗಿ ಇವರು ಮಟ್ಟೆ ನಿಟ್ಟ ದ್ವಿಜರಾಗಿದ್ದಾರೆ. ಅವರಿಗೆ ಅವರದೇ ಸರಿ ಕಾಣ್ತದೆ. ಜನಸಾಮಾನ್ಯರು ಇವರಿಗೆ ಪ್ರಜ್ಞಾವಂತರಾಗೋದು ಬೇಕಾಗಿಲ್ಲ, ಜನಸಾಮಾನ್ಯರು ಎಚ್ಚರಗೊಳ್ಳೋದು ಇವರಿಗೆ ಬೇಕಾಗಿಲ್ಲ, ಜನಸಾಮಾನ್ಯರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಜನಸಾಮಾನ್ಯ ಪ್ರಜಾಪ್ರತಿನಿಧಿಗೆ ಕೇಳೋದು ಇವರಿಗೆ ಬೇಕಾಗಿಲ್ಲ. ಇವರಿಗೆ ಕೇವಲ ಆಡಂಬರಗಳು ಬೇಕು, ಪೂಜೆಗಳು ಬೇಕು, ವೈಭವಗಳು ಬೇಕು. ಅವುಗಳ ಮೂಲಕ ಇವರು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ತಾರೆ. ಇದು ಸಿದ್ದರಾಮಯ್ಯವರಿಗೆ ಪಕ್ಕ ಗೊತ್ತು. ಹಾಗಾಗಿ ಅವರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿಬಿಟ್ರು. ಅವರು ಸುಮ್ಮನೆ ಆಲೋಚನೆ ಸುಮ್ಮನೆ ಈ ನಿರ್ಧಾರಕ್ಕೆ ಬರಲಿಲ್ಲ. ಕಾಯಕವೇ ಕೈಲಾಸ, ಕಾಯವೇ ಕೈಲಾಸ, ದುಡಿಮೆ ದೇವರು, ಯಾವ ಜಾತಿಯೂ ಕೀಳಲ್ಲ, ಯಾವ ಜಾತಿಯೂ ಮೇಲಲ್ಲ, ಸಪ್ತ ಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ, ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಎಂಬ ಮಾತುಗಳನ್ನ ಹೇಳಿದಂಥ ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾದರೆ, ಈ ಮಾದರಿ ಬೇರೆ ರಾಜ್ಯಗಳಿಗೆ ಹೋಗಿಬಿಟ್ಟರೆ ಅವರ ಉಟ್ಟುಕೊಳ್ತಕ್ಕಂಥ ಒಳ ಉಡುಪು ಹರಿದು ಹೋಗೋದ್ರಲ್ಲಿ ಎರಡು ಮಾತುಗಳಿಲ್ಲ. ನೋಡಿ, ಅವರು ಸಿದ್ದರಾಮಯ್ಯನವರು ಪ್ರಮಾಣ ವಚನ ಮೊದಲ ಸಲ ಸ್ವೀಕರಿಸಿದಾಗ ಬಸವ ಜಯಂತಿ ಅಂದು ಯಾವ ಮುಹೂರ್ತಗಳು ನೋಡಲಿಲ್ಲ, ಎಂಥದ್ದು ನೋಡಲಿಲ್ಲ, ಸ್ವೀಕರಿಸಿದ್ರು. ಏನಾಯ್ತು? ಆಮೇಲೆ ಎರಡನೇ ಅವಧಿಗೂ ಅಷ್ಟೇ, ಯಾವ ವಾರ, ತಿಥಿ, ಮಿತಿ, ದಿನಾಂಕಗಳನ್ನು ನೋಡಲಿಲ್ಲ, ಅವರು ಅಧಿಕಾರವನ್ನು ಸ್ವೀಕರಿಸಿದರು. ಸರಿನೋ ತಪ್ಪೋ, ಜನರಿಗೆ ಯಾವ ಆಶ್ವಾಸನೆಗಳನ್ನು ನೀಡಿದ್ರೋ ಆ ಆಶ್ವಾಸನೆಯನ್ನ ಈಡೇರಿಸಲಿಕ್ಕೆ ಅವರು ಅಹರ್ನಿಶಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಸಾಮಾನ್ಯನ ತಳವರ್ಗದ ಮಹಿಳೆಯರ ಬಗ್ಗೆ ಕಾಳಜಿ ಇರತಕ್ಕಂಥ ಮುಖ್ಯಮಂತ್ರಿಯನ್ನ ಹೇಗಾದರೂ ಮಾಡಿ ಅವರ ಹಿಂದೆ ಸರಿಸಬೇಕನ್ನುವ ಹುನ್ನಾರ ಕೇವಲ ಸಿದ್ದರಾಮಯ್ಯನವರನ್ನು ಸರಿಸಿದಂತಲ್ಲ, ಒಂದು ವಿಚಾರಧಾರೆಯನ್ನ ಹಿನ್ನೆಲೆಗೆ ಇಟ್ಟಂತೆ, ಒಂದು ವಿಚಾರಧಾರೆಯನ್ನ ಕತ್ತಲಲ್ಲಿಟ್ಟಂತೆ, ಜನಸಾಮಾನ್ಯ ನೋವುಗಳ ಕತ್ತು ಹಿಚುಕಿದಂತೆ ಈ ಪ್ರಜ್ಞೆ ಪತ್ರಕರ್ತರಾದಂಥ ಪ್ರಜ್ಞಾವಂತರಾದಂಥ ಜನಗಳಿಗೆ ಬರಬೇಕಾಗಿತ್ತು. ದುರಂತದ ಸಂಗತಿ, ಅವರೆಲ್ಲ ಸೇಲಾಗಿ ಬಿಟ್ಟಿದ್ದಾರೆ, ಸಾರಾಸಗಟಾಗಿ, ಕೆಲವೊಬ್ಬರನ್ನು ಹೊರತುಪಡಿಸಿ. ಹೀಗಾಗಿ ಏನು ಹೇಳಬೇಕು? ಏರಿ ನೀರಂಬಡೆ ಬೇಲಿಕೆ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ಇನ್ನಾರಿಗೆ ದೂರುವೇನಯ್ಯ ಕೂಡಲ ಸಂಗಮ ದೇವ ಅನ್ನುವಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಸಿದ್ದರಾಮಯ್ಯನವರ ಜೊತೆ ಒಳ್ಳೆಯ ಮನಸ್ಸುಗಳಿವೆ, ಚಿಂತಕರಿದ್ದಾರೆ, ಒಳ್ಳೊಳ್ಳೆ ಬರಹಗಾರರಿದ್ದಾರೆ. ಬಸವ ತತ್ವವನ್ನು ಅಪ್ಪಿ ಒಪ್ಪಿಕೊಂಡಂಥ, ಅಂಬೇಡ್ಕರ್ವನ್ನ ಪ್ರೀತಿಸುವ, ಗೌರವಿಸುವ, ಬುದ್ಧನ ಬಗ್ಗೆ ಒಲುಮೆ ಇರತಕ್ಕಂಥ ಜ್ಯೋತಿಬಾ ಫುಲೆ ಬಗ್ಗೆ, ಸಾವಿತ್ರಿಬಾಯಿ ಫುಲೆ ಬಗ್ಗೆ, ಪೆರಿಯಾರ್ ಬಗ್ಗೆ ನೂರಾರು ಅಭಿಮಾನದ ಪ್ರೀತಿಗಳನ್ನು ಇಟ್ಟುಕೊಂಡಂಥ ಸಹಸ್ರಾರು ಜನ ಸಿದ್ದರಾಮಯ್ಯನವರ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲ್ಲ. ಹಾಗಾಗಿ ಇದನ್ನ ಏನಕ್ಕೇನ ಪ್ರಕರಣನ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರನ್ನ ಹಣಿಬೇಕಂತ ಏನೋ ಆಲೋಚನೆ ಮಾಡಿದ್ದಾರಲ್ಲ, ಇವರು ಯಶಸ್ವಿ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಯಶಸ್ವಿ ಆದರೆ ಬಹುಶಃ ಮುಂದೊಂದು ದಿನ ಬಹುದೊಡ್ಡ ಬೆಲೆಯನ್ನ ತೆರಬೇಕಾಗುತ್ತದೆ. ಈ ಬಗ್ಗೆ ಕನ್ನಡದ ಪ್ರಜ್ಞಾವಂತ ಜಾಣ ಜಾಣಿಯರಿಗೆ ಎಲ್ಲ ಗೊತ್ತು. ನೋಡಿ, ಜಾಣ ಜಾಣಿಯರ್ ಅಂದಾಗ ನಾನು ಹಿಂದಿನ ಲಂಕೇಶ್ ಪತ್ರಿಕೆ ನನಗೆ ನೆನಪಾಗ್ತದೆ. ಆ ಪತ್ರಿಕೆ ಇಲ್ಲ, ಬಹುಶಃ ಇವತ್ತು ಅಂತ ಪತ್ರಿಕೆ ಇದ್ರೆ ಎಲ್ಲ ಬಿಟ್ಟ ಮಗ ಬಂಗಿ ನೆಟ್ಟ ಅಂತ ಅವತ್ತಿನ ಆ ಪ್ರಧಾನಿ ಇದ್ರಲ್ಲ, ಆವಾಗ ಅಧಿಕಾರ ಸ್ವೀಕರಿಸಿದಾಗ ಮಾತು ಬರೆದ್ರು. ಬಹುಶಃ ಎಲ್ಲ ಬಿಟ್ಟ ಮಗ ಬಂಗಿ ನೆಟ್ಟ ಅಂತಕ್ಕಂಥ ಮಾತು ತುಂಬಾ ಅನ್ವರ್ಥಕ ಅಂತ ಅನಿಸ್ತದೆ. ಸಿದ್ದರಾಮಯ್ಯನವರ ವಿಚಾರಧಾರೆ ಗೆಲ್ಲಿ, ಸಿದ್ದರಾಮಯ್ಯನವರ ಜೊತೆ ಸಿದ್ದರಾಮಯ್ಯನವರ ಪರವಾಗಿ ನಾಡಿನ ಪ್ರಜ್ಞಾವಂತರೆಲ್ಲರೂ ಇದ್ದಾರೆ ಅಂತ ಹೇಳ್ತಾ, ಇದುವರೆಗೆ ನಮ್ಮೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.